ಮತ ಕಳುವು ಆಗಿದ್ದರೆ ರಾಹುಲ್ ದೂರು ನೀಡಲಿ. ಚುನಾವಣೆ ಆಯೋಗವನ್ನ ಹೊಣೆ ಮಾಡುವುದು ಎಷ್ಟು ಸರಿ? ಮತಗಳ್ಳರು ಮತಗಳ್ಳರು ಎಂದು ಹುಲ್ಲೆಬ್ಬಿಸುತ್ತಾ ರಾಹುಲ್ ಬಾಬಾ ದೆಹಲಿಯಲ್ಲಿ ಹಾಗೂ ಬೆಂಗಳೂರಿನಲ್ಲಿ ಮತ ಕಳ್ಳತನ ಬಾಂಬ್ ಸಿಡಿಸಿದ್ರು. ಅದಾಗಿ karnataka ದ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನವನ್ನ ದಾಖಲೆ ಸಹಿತ ದೇಶದ ಮುಂದಿಟ್ಟ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಮತಗಳ್ಳತನ ಮಾಡಿ ಪ್ರಧಾನಿಯಾಗಿದ್ದಾರೆ. ನಾವು ಕೇಳಿದ ಮಾಹಿತಿಯನ್ನ ಚುನಾವಣಾ ಆಯೋಗ ನೀಡಿದ್ರೆ ನಾವು ಅದನ್ನ ಸಾಬೀತುಪಡಿಸಬಲ್ಲೆವು ಎಂದು ರಾಹುಲ್ ಸವಾಲು ಹಾಕಿದ್ದಾರೆ. ಒಬ್ಬ ವ್ಯಕ್ತಿಗೆ ಒಂದು ಮತ ಎಂಬುದನ್ನ ಸಂವಿಧಾನ ಸಾರಿ ಹೇಳಿದೆ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಒಬ್ಬರೇ ಹಲವು ಮತ ಹಾಕುವ ಮೂಲಕ ಅಕ್ರಮ ನಡೆದಿದೆ.
That's the names, that's their addresses, that's the polling booths where they registered to vote. Fake addresses. House number 0. No, no, you're laughing. There are thousands and thousands of these people. No address, house number 0. House number 0, house number 0. Father's name, ILSDHFHUG. थोड़े और फादर्स नेम दिखाओ, ये बड़े इंटरेस्टिंग नाम है इनके। DFOIGOIDF, father's name. नहीं, आप हंस रहे हो भैया, पूरा सिस्टम उड़ा दिया है, चोरी हो रही है। अभी तो शुरुआत की है हमने।
ಚುನಾವಣಾ ಆಯೋಗ bjp ಜೊತೆ ಸೇರಿ ಮೋಸ ಮಾಡಿದೆ. karnataka ದಲ್ಲಿ ಇನ್ನೂ ಕೆಲವು ಕ್ಷೇತ್ರಗಳಲ್ಲಿ ಮತಗಳ್ಳತನ ನಡೆದಿದೆ ಎಂದು ಆರೋಪಿಸಿದ್ದಾರೆ.
अगर हमें इलेक्ट्रॉनिक डेटा मिल जाए, हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है।
ಈ ಆರೋಪಗಳಿಗೆ ಚುನಾವಣಾ ಆಯೋಗಕ್ಕಿಂತ ಮೋದಿ ಸರ್ಕಾರ ಮತ್ತು bjp ಉತ್ತರದಾಯಿ. ಯಾರಾದರೂ ಬಯಸದೆ ಅಥವಾ ಒತ್ತಡ ಹಾಕದೆ ಈ ಕೆಲಸ ಚುನಾವಣಾ ಆಯೋಗ ಮಾಡಿರಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಮತಗಳ್ಳತನದ ಲಾಭ bjpಗೆ ಮಾತ್ರ ಆಗಿದೆ.
Now, the electioncommission has to give us that information, give the people of India that information. Because if they don't, there are going to be consequences. There are going to be consequences for every single polling officer who's doing this. Doesn't matter how senior you are, how junior you are. One day, the opposition is going to come to power, and then you see what we do to you.
ರಾಹುಲ್ ಅವರು ಚುನಾವಣಾ ಆಯೋಗಕ್ಕೆ ಬಹುಮುಖ್ಯ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನನ್ನನ್ನು ಪ್ರಶ್ನಿಸುವ ಬದಲಿಗೆ ದೇಶದ ಸಾಮಾನ್ಯ ಜನರಿಗೂ ತಿಳಿದುಕೊಳ್ಳುವ ಅನುಕೂಲವಾಗುವಂತೆ ಮತದಾರರ ಪಟ್ಟಿಯನ್ನ ಡಿಜಿಟಲ್ ಫಾರ್ಮೆಟ್ನಲ್ಲಿ ಯಾಕೆ ನೀಡ್ತಿಲ್ಲ?
ವಿಡಿಯೋ ಸಾಕ್ಷಿಗಳನ್ನ ಯಾಕೆ ನಾಶಪಡಿಸಿದ್ದೀರಿ? ಇಷ್ಟು ದೊಡ್ಡ ಮಟ್ಟದಲ್ಲಿ ಮತದಾರರ ಗುರುತಿನ ಚೀಟಿ ಅವ್ಯವಹಾರಕ್ಕೆ ಚುನಾವಣಾ ಆಯೋಗ ಯಾಕೆ ಇಳಿದಿದೆ? ಚುನಾವಣಾ ಆಯೋಗ ಯಾಕೆ bjp ಏಜೆಂಟ್ ತರ ವರ್ತಿಸ್ತಿದೆ? ಈ ಪ್ರಶ್ನೆಗಳಿಗೆ ಉತ್ತರಿಸುವುದು ಚುನಾವಣಾ ಆಯೋಗದ ಕರ್ತವ್ಯ. ಇದು ರಾಹುಲ್ ಒಬ್ಬರ ಪ್ರಶ್ನೆಯಲ್ಲ, ದೇಶದ ಜನರ ಪ್ರಶ್ನೆ ಎಂದು ಪರಿಗಣಿಸಬೇಕಿದೆ. ಇಂತಹ ಆರೋಪಗಳನ್ನ ಎದುರಿಸುವಂತಾದ ಪರಿಸ್ಥಿತಿಯೇ ಚುನಾವಣಾ ಆಯೋಗಕ್ಕೆ ಕಳಂಕಪ್ರಾಯ. ಕಳೆದ 10 ವರ್ಷಗಳಿಂದ ಪ್ರತಿ ರಾಜ್ಯದ ಚುನಾವಣೆ ನಡೆದಾಗಲೂ ಮತದಾರರ ಪ್ರಮಾಣ, ಮತಗಳ ಪ್ರಮಾಣದಲ್ಲಿ ವ್ಯತ್ಯಾಸ ಕಂಡುಬಂದ ಬಗ್ಗೆ ವ್ಯಾಪಕ ಪ್ರಶ್ನೆಗಳು ಎದ್ದಿವೆ. ಕಳೆದ ಲೋಕಸಭಾ ಚುನಾವಣೆ 8 ಹಂತಗಳಲ್ಲಿ ನಡೆದಿತ್ತು. ಪ್ರತಿ ಹಂತದಲ್ಲೂ ಮತದಾನದ ನಂತರ ಆಯೋಗದ ವೆಬ್ಸೈಟ್ನಲ್ಲಿ ಮತದಾನದ ಪ್ರಮಾಣ ಪ್ರಕಟಿಸಲು ವಿಳಂಬ ಮಾಡುವುದು, ಶೇಕಡವಾರು ಪ್ರಮಾಣದಲ್ಲಿ ವ್ಯತ್ಯಾಸವಿರುವುದು ಕಂಡುಬಂದಿದೆ. ಆಗೆಲ್ಲ ಚುನಾವಣಾ ಆಯೋಗ ಹಾರಿಕೆಯ ಉತ್ತರ ನೀಡುತ್ತಲೇ ಬಂದಿತ್ತು. ಇದೀಗ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಮತಗಳ್ಳತನದ ವಿರುದ್ಧ ಪ್ರತಿಭಟನೆಗೆ ಚಾಲನೆ ಸಿಕ್ಕಿದೆ. ಎಲ್ಲ ರಾಜ್ಯಗಳಲ್ಲೂ ಮತದಾರರ ಡಿಜಿಟಲ್ ಮಾಹಿತಿಯನ್ನ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿ ತನ್ನ ಪಾರದರ್ಶಕತೆಯನ್ನ ಪ್ರಮಾಣೀಕರಿಸುವ ಅಗತ್ಯವಿದೆ. ರಾಹುಲ್ ಗಾಂಧಿ ಅವರು ಮಹಾದೇವಪುರ ಕ್ಷೇತ್ರದ ಮತದಾರರ ಮಾಹಿತಿ ಕೇಳಿದಾಗ ಡಿಜಿಟಲ್ ರೂಪದಲ್ಲಿ ನೀಡದೆ ಪೇಪರ್ ದಾಖಲೆಗಳನ್ನ ಕೊಟ್ಟು ಬೇಜವಾಬ್ದಾರಿತನ ತೋರಿದೆ. ಆದರೂ ಅಷ್ಟೊಂದು ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸಿ ಪ್ರತಿಯೊಂದು ಮತದಾರರ ಫೋಟೋ, ವಿಳಾಸ ಸರಿಯಾಗಿದೆಯೇ ಎಂದು ಪರಿಶೀಲಿಸಿ ಮತಗಳ್ಳತನದ ಇಂಚಿಂಚು ವಿವರ ಪತ್ತೆ ಮಾಡಲು 6 ತಿಂಗಳು ದೀರ್ಘಕಾಲ ಹಿಡಿದಿದೆ ಎಂದು ರಾಹುಲ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಹಾಗಾದ್ರೆ ಚುನಾವಣಾ ಆಯೋಗ ಇನ್ನೂ ಡಿಜಿಟಲೀಕರಣಗೊಂಡಿಲ್ಲವೇ ಎಂಬ ಪ್ರಶ್ನೆಗೂ ಉತ್ತರಿಸಬೇಕಿದೆ. ಒಂದು ತಪ್ಪು ಮುಚ್ಚಿಹಾಕಲು ಇನ್ನೊಂದು ತಪ್ಪು, ಅದನ್ನ ಮುಚ್ಚಲು ಮತ್ತಷ್ಟು ತಪ್ಪುಗಳನ್ನ ಹೆಣೆಯುತ್ತಾ ಹೋದರೆ ಚುನಾವಣಾ ಆಯೋಗವೇ ಅಕ್ರಮಗಳ ಕಟಕಟೆಯಲ್ಲಿ ನಿಲ್ಲಬೇಕಾದೀತು. ಕಳ್ಳತನ ಎಷ್ಟು ಅಪರಾಧವೋ ಕಳ್ಳರಿಗೆ ಸಹಕರಿಸುವುದು ಅಷ್ಟೇ ದೊಡ್ಡ ಅಪರಾಧ. ಈ ಎಚ್ಚರ ಆಯುಕ್ತರಿಗಿರಬೇಕು. ರಾಹುಲ್ ಗಾಂಧಿ ಅವರು ಪ್ರಶ್ನೆಗಳನ್ನ ಎತ್ತಿರುವುದು ಸರಿಯೇ, ಆದ್ರೆ ಇದಕ್ಕೆ ಕೇಂದ್ರ ಸರ್ಕಾರ ಹೇಗೆ ಹೊಣೆಯಾಗುತ್ತದೆ? ಮತದಾರರ ಪಟ್ಟಿ ಪರಿಷ್ಕರಣೆಯ ನಂತರ ಆಕ್ಷೇಪಣೆಗಳಿಗೆ ಕಾಲಾವಕಾಶ ನೀಡುತ್ತದೆ. ಆಗೇನು ರಾಹುಲ್ ಕಡುಬು ತಿಂತಿದ್ರೆ? ಹಾಗಾದ್ರೆ ಕರ್ನಾಟಕದಲ್ಲಿ Congress 136 ಸೀಟು ಗೆದ್ದಿದ್ದು ಮತಗಳ್ಳತನದಿಂದಲೇ. ಇವತ್ತು ಬಾಂಗ್ಲಾ, ಪಾಕ್ ಪ್ರಜೆಗಳು ಕರ್ನಾಟಕದಲ್ಲಿ ಬಂದು ನೆಲೆಗೊಳ್ತಿದ್ದಾರೆ. ಇತ್ತೀಚೆಗೆ bjp ಬಗ್ಗೆ ದಾಖಲೆಗಳನ್ನ ಹೊರಗೆಳೆದಿದೆ. ಬಿಹಾರದಲ್ಲಿ ಎಸ್ಐಆರ್ ಮಾಡಿದಂತೆ ದೇಶದ ಎಲ್ಲಾ ರಾಜ್ಯಗಳಲ್ಲೂ ಮತದಾರರ ಪಟ್ಟಿ ಪರಿಷ್ಕರಿಸಬೇಕಿದೆ. ಅಷ್ಟೇ ಅಲ್ಲ, 100ಕ್ಕೂ ಹೆಚ್ಚು ರಾಜಕೀಯ ಪಕ್ಷಗಳನ್ನ ಚುನಾವಣಾ ಆಯೋಗ ಕಿತ್ತಾಕಿದೆ. ಇದು ನಿಜಕ್ಕೂ ಸ್ವಾಗತಾರ್ಹ. ಮತಗಳುವು ಆಗಿದ್ರೆ ದೂರು ನೀಡಲು ರಾಹುಲ್ ಹಿಂಜರಿಯುತ್ತಿರುವುದೇಕೆ? ಇದು ಪಲಾಯನವಾದವಲ್ಲದೆ ಮತ್ತೇನೂ ಅಲ್ಲ. ಇದರ ಅಸಲಿಯತ್ತು ಮುಂದಿನ ಸಂಚಿಕೆಯಲ್ಲಿ ನೀಡ್ತೇವೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.